ಹಾಯ್ ಗೈಸ್, ನಾನು ಲಾವಣ್ಯ. Welcome back to my YouTube channel. ಇದು ನಂದು ಚಿಕ್ಕಪೇಟೆ ಬ್ಲಾಗ್ ಆಗಿದೆ. ಇವತ್ತು ನಮ್ಮ ಡೇ ಇಲ್ಲಿಂದ ಸ್ಟಾರ್ಟ್ ಆಯಿತು. ಇದು RK studio ಅಂತ ಒಬ್ಬರು ಯೂಟ್ಯೂಬರ್ದು ಸ್ಟುಡಿಯೋ ಇದು. ಸೊ ನಾನು ಕೂಡ ಫಸ್ಟ್ ಟೈಮ್ ಹೋಗಿದ್ದು. ಇಲ್ಲಿ ಸ್ಯಾರೀಸು, ಕುರ್ತೀಸ್ ಎಲ್ಲ ಸಿಗುತ್ತಂತೆ. ಸೊ ನೋಡಿಕೊಂಡು ಇಲ್ಲಿಂದ ನಾನು ಮತ್ತು ಅಕ್ಕ ಹೊರಟ್ವಿ. ಸೊ ಮೆಟ್ರೋಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮೆಟ್ರೋ ಸ್ಟೇಷನ್ವರೆಗೂ ಆಟೋ ಬುಕ್ ಮಾಡ್ಕೊಂಡು ಹೊರಟ್ವಿ. ಬೆಟರ್ ಅಂದರೆ ಮೆಟ್ರೋದಲ್ಲಿ ಹೋಗೋದೇ ಚಿಕ್ಕಪೇಟೆಗೆ, because traffic ಎಲ್ಲ ಇರೋದಿಲ್ಲ. ಸೊ ನಮ್ಮದು ನೆಕ್ಸ್ಟ್ ಪ್ಲ್ಯಾನ್ ಇದ್ದಿದ್ದು ಮಕ್ಕಳಿಗೆ ರಿಟರ್ನ್ ಗಿಫ್ಟ್ ಕೊಡಬೇಕಂತ ಹೇಳ್ಬಿಟ್ಟು ಮಿನಿಮಮ್ 70 ಪೀಸಸ್ ಕೊಡಬೇಕಾಗಿತ್ತು. ಸೊ ನೋಡ್ತಾ ಇರಬೇಕಾದ್ರೆ ಈ ಕಪ್ ಇಷ್ಟ ಆಯಿತು. ಕಾಫಿ ಟೀ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಅಂತ ಕಪ್ ತೊಗೊಂಡ್ವಿ. ನೆಕ್ಸ್ಟ್ ನಮಗೆ ಈ ಹಾಟ್ ಬಾಕ್ಸ್ ಇಷ್ಟ ಆಯಿತು. ಇದನ್ನು 70 ಪೀಸಸ್ ಬೇಕಾಗಿತ್ತು. ಸೊ ಇದು ಓಕೆ ಮಾಡಿ ಅಂಗಡಿಯವ್ರಿಗೆ ಹೇಳಿ ಬಿಲ್ ಮಾಡಿಸಿ, ಪ್ಯಾಕ್ ಮಾಡಿಸಿ, ಆ ಶಾಪಲ್ಲಿ ಆ ಐಟಮ್ನ ಇಟ್ಬಿಟ್ಟು ಬೇರೆ ಶಾಪಿಗೆ ಹೋಗಿ ಬೇರೆ ಐಟಮ್ ತೊಗೊಂಡು ಬರೋಣ ಅಂತ ಹೊರಟ್ವಿ. ಸೊ ಇದು ಫುಲ್ ಈ ಸ್ಟ್ರೀಟಲ್ಲಿ ನಮಗೇನೇನೋ ಬೇಕೋ ಡೆಕೋರೇಷನ್ ಐಟಮ್ಸ್ ಅದು ಇದೆಲ್ಲ ಸಿಗುತ್ತೆ ಆಲ್ಮೋಸ್ಟ್. ನಿಮಗೇನಾದರೂ ಬೇಕಾದರೆ ನೋಡಿ, ಇಲ್ಲೆಲ್ಲ ತುಂಬ ಫ್ಲವರ್ ಡೆಕೋರೇಷನ್, ಆರ್ಟಿಫಿಷಿಯಲ್ ಬಲೂನ್ಸ್ ಅದೆಲ್ಲ ಸಿಗುತ್ತೆ. ಸೊ ಇವತ್ತು ಚಿಕ್ಕಪೇಟೆ ಪರವಾಗಿಲ್ಲ ನೋಡೋದಕ್ಕೆ, ರಶ್ ಸ್ವಲ್ಪ ಕಮ್ಮಿ ಇತ್ತು ಅಂದ್ಕೊಂಡು ಹೊರಟ್ವಿ. ಮುಂದೆ ಹೋಗ್ತಾ ಹೋಗ್ತಾ ತುಂಬ ರಶ್ ಇತ್ತು. ಮತ್ತು ಇಲ್ಲಿ ಅಕ್ಕನಿಗೊಂದು ಗೌನ್ ಬೇಕಾಗಿತ್ತು ಅಂತ ನೋಡೋಣ ಅಂತ ಹೊರಟ್ವಿ. ಬಟ್ ಏನು ಅಷ್ಟು ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರಲಿಲ್ಲ. ಸೊ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಗಿತ್ತು. ನಾವು ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ಹೋಟೆಲ್ಗೆ ಹೋಗಿದ್ವಿ. ಪರವಾಗಿಲ್ಲ, ಊಟ ಚೆನ್ನಾಗಿತ್ತು. ಆರ್ಡ್ರು ಮಾಡ್ಕೊಂಡ್ವಿ ದೋಸೆ ಮತ್ತು ಫ್ರೈಡ್ ರೈಸು. ಇಲ್ಲಿಂದ ತಿಂದ್ಕೊಂಡು ಮತ್ತು ಇನ್ಸ್ಟಾಗ್ರಾಮಲ್ಲಿ ಒಂದು ಸಾಕ್ಷಿ ಕ್ರಿಯೇಷನ್ಸ್ ಅಂತ ಶಾಪ್ ನೋಡಿದ್ವಿ ಅಂತ ಅಲ್ಲಿ ಹೋದ್ವಿ. ಅಲ್ಲಿ ಏನೋ ನಮಗೆ ಇಷ್ಟ ಆಗಿದ್ದ ಗೌನ್ಸ್ ಯಾವುದೂ ಸಿಗಲಿಲ್ಲ. ಸೊ ಮತ್ತೆ ಇನ್ನೊಂದು ಶಾಪಿಗೆ ಹೋದ್ವಿ. ಆನ್ the way ಬರಬೇಕಾದ್ರೆ ರೋಡಲ್ಲಿ ನೋಡಿ, ಇಲ್ಲೂ ಯಾವುದು ನಮಗೆ ಸಿಂಪಲ್ ಆಗಿರೋ ಗೌನ್ಸ್ ಕೂಡ ಸಿಗಲಿಲ್ಲ ಮತ್ತು ಕಾಸ್ಟ್ ಕೂಡ ತುಂಬ ಹೈ ಆಗಿತ್ತು. ಬಟ್ ಇಲ್ಲೆಲ್ಲ ರಿಸೆಪ್ಷನ್.